ಈಗ ನೀವು ಜೊತೆಗೆ ವಿಜಯಲಕ್ಷ್ಮಿ ಮೇಡಮು ಮತ್ತು ದಿನಕರ್ ಅವರು ಜೊತೆಗೆ ಎಷ್ಟು ಜನ ಹೋಗಿದ್ರಿ, ಎಲ್ಲ ಜೊತೆಗಿದ್ರಿ? ಸೊ ಅವ್ರ ಜೊತೆ ಏನು ಮಾತಾಡಿದ್ರಿ ಅನ್ನುವಂಥದ್ದು?
ಅದೇ 5 ಜನ ಇಲ್ಲ, ಅದೇ 5 ಜನ ಅವ್ರ ಜೊತೆ ನಾವು ಇನ್ನೇನು ಮಾತಾಡೋಕ್ಕಾಗುತ್ತೆ? ಇದೇ ಕಷ್ಟ ಸುಖ ಮಾತಾಡಿರ್ತೀವಿ ಅಷ್ಟೇ, ಲೋಕ ರೂಢಿಯಾಗಿ.
ಮೇಡಮ್ ಏನು ಹೇಳಿದ್ರು ಸರ್, ವಿಜಯಲಕ್ಷ್ಮಿ ಮೇಡಮ್?
ಏನು ಹೇಳಲಿಲ್ಲ ಪಾಪ, ಅವ್ರಿಗೂ ಅದೇನು ಗೊತ್ತಾಗ್ತಾ ಇಲ್ಲ ಪಾಪ. ಏನೇ ಇದ್ರು ಅವ್ರ ಅಡ್ವೊಕೇಟ್ ಅವ್ರು ಇವ್ರು ಏನು ಮಾತಾಡ್ತಾರೆ ಅಷ್ಟೇ, ಅದಕ್ಕೆ ಅಷ್ಟೇ ಪರ್ಮಿಷನ್ ಅಷ್ಟೇ. ತುಂಬಾನೇ ಸ್ಟ್ರಿಕ್ಟ್ ಆಗಿದೆ.
ಸರ್, ನೀವು ಬೆಳ್ಳಿ ಹೆಜ್ಜೆ ಶ್ರೀರಂಗಪಟ್ಟಣದಲ್ಲಿ ದರ್ಶನ್ ಅವರ 25 ವರ್ಷ ಜರ್ನಿನೆಲ್ಲ ನೆನಪು ಮಾಡಿಕೊಂಡು ತುಂಬ ಅವರ ಗುಣಗಾನ ಮಾಡಿದ್ರಿ, ಅವರ ಜರ್ನಿನ ಮಾತಾಡಿದ್ರಿ. ಅವ್ರ ಜರ್ನಿ ನೀವು ಆರಂಭದಾಗ ಕಂಡಂಗೆ ಸರ್, ಈ ಕ್ಷಣಕ್ಕೆ ಇಂಥ ಒಂದು ಸಂದರ್ಭ ಫೇಸ್ ಮಾಡ್ಬೇಕಾಯ್ತಲ್ಲ, ಹೆಂಗೆ ನೆನಪಾಗ್ತಾರೆ ಸರ್ ಅಂತ?
ನೀನು ನೆನಪಾಗ್ತಾ ಇದೆ ಇಷ್ಟು ಕಹಿಯಾಗಿ ಇಷ್ಟು ಈ ಸ್ಥಿತಿನಲ್ಲಿ ಅವರನ್ನು ನಾನು ನೋಡ್ಬೇಕಾಗಿತ್ತ ಅಂತಲೇ ನನ್ನ ಕಣ್ಗಳನ್ನೇ ನಾನು ನಂಬಕ್ಕಾಗ್ತಾ ಇಲ್ಲ ನನಗೆ. ಆದರೂ ಇದು ನಂಬಬೇಕಾದ ಅನಿವಾರ್ಯತೆ ಆಗೋಗ್ಬಿಡ್ತಿದ್ದು ಈ ಪ್ರಪಂಚದಲ್ಲಿ. ಏನು ಯಾವ ರೀತಿ ಹೇಳಬೇಕು ಅಂತ ನನಗೆ ನೋವು ಕಣ್ಣೀರು ಬಿಟ್ಟರೆ ನನಗೆ ಇನ್ನೇನು ಗೊತ್ತಾಗ್ತಾ ಇಲ್ಲ ರೀ ನಿಜವಾಗ್ಲೂ. ಒಬ್ರು ಕಣ್ಣೀರಲ್ಲ, ಹಲವಾರು ಅಭಿಮಾನಿಗಳಿಂದ ಹಿಡಿದು ನಿರ್ಮಾಪಕರಿಂದ, ಅವ್ರ ಸಂಸಾರದಿಂದ ಹಿಡಿದು, ಅವರು ಎಳೆ ಮಗನಿಂದ ಹಿಡಿದು, ಅಪ್ಪ ಸಮಾಜದಲ್ಲಿ ಹೋದಾಗ ನಮ್ಮ ಮಗುನೇ ನಮ್ಗೆ ಹೀಗಾಗೋಗ್ಬಿಟ್ಟು ಮಗು ಸ್ಕೂಲ್ಗೆ ಹೋಗಿ ಆ ಮಗುಗೆ ಇನ್ನೊಂದು ಮಾತು ಕೇಳಿದಾಗ ಮಗುಗಾಗುವಂಥ ನೋವು ಏನು ಅಂತ ಎಲ್ಲ ನೋಡಿದಾಗ ಈ ಪರಿಣಾಮ ಇದ್ರದ್ದು ಹೇಗಿರುತ್ತೆ ಅನ್ನುವಂಥದ್ದು ನಾವು ಊಹಿಸ್ಕೊಂಡ್ರು ಕೂಡ ಅಲ್ಲಿ ನೋವಿನ ಸಂಗತಿನೇ ಗೊತ್ತಾಗ್ತಾ ಇದೆ.
ಸರ್, ಅವರ ಜರ್ನಿ ಸರ್, ದರ್ಶನ್ ಅವ್ರು ನೀವು ನೋಡ್ದಂಗೆ, ನೀವು ಕಂಡಂಗೆ ಅವತ್ತು ಹೆಂಗೆ ನೆನಪಾಯ್ತು?
ನಾನು ಈ ಕಹಿಗಿಂತ ಅವರ ಒಂದು ಕೊಡುಗೆ ಚಿತ್ರರಂಗಕ್ಕೆ, ಆಮೇಲೆ ಭಗವಂತ ಅವರು ಕೊಟ್ಟಿರುವಂಥ ಯಶಸ್ಸು ಬಹುಶಃ ಅದು ಇನ್ಯಾರಿಗೂ ಅಂಥ ಯಶಸ್ಸು ಸಾಧ್ಯನೇ ಇಲ್ಲ. ಯಾಕಂದರೆ ಈ ಪರಿಸ್ಥಿತಿಲಿ ಕೂಡ ಅವರ ಸೆಕೆಂಡ್ ರಿಲೀಸ್ ಪಿಕ್ಚರ್ ಕೂಡ ಅಭಿಮಾನಿಗಳು ಅವ್ರನ್ನ ನೋಡ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ಏನೋ ಒಂದು ಇದರಲ್ಲಿ ಒಂದು ನಿಗೂಢವಾದ ಒಂದು ಸತ್ಯ ಇದೆ. ಆ ಸತ್ಯ ಭಗವಂತನಿಗೆ ಗೊತ್ತಿದೆ. ಒಂದು ಒಳ್ಳೆ ತೀರ್ಮಾನದೊಂದಿಗೆ, ತೀರ್ಪೊಂದಿಗೆ ಅವರು ಭಗವಂತ ಅವ್ರನ್ನ ಇದು ಮಾಡಲಿ. ಆದಷ್ಟು ಬೇಗ ಅವರು ಸಂಸಾರ, ಅಭಿಮಾನಿಗಳನ್ನ, ಅವರ ನಿರ್ಮಾಪಕರನ್ನ ಸಂತೋಷಪಡಿಸಿ ಒಂದು ತಲೆ ಎತ್ತಿ ನಡೆಯುವಂಥ ಒಂದು ದರ್ಶನ ಆಗಲಿ. ಆ ದರ್ಶನ ಅವರು ಕೊಡಲಿ ಎಲ್ರಿಗೂ ಅಂತ ನಾನು ಅಷ್ಟೇ ಕೇಳ್ಕೊತಾ ಇದ್ದೀನಿ. ಅಭಿಮಾನಿ ದೇವ್ರನ್ನ ಅಷ್ಟೇ ಕೇಳ್ಕೊತಾ ಇದ್ದೀನಿ.
Thank you sir. Yes, ಇದಿಷ್ಟು Vinod Raj ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.